Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ಪ್ರಿಯ ವೀಕ್ಷಕರೇ, ವೃಷಭ ರಾಶಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ವೃಷಭ ರಾಶಿ ಜಾತಕರಿಗೆ ಸೆಪ್ಟೆಂಬರ್ ತಿಂಗಳು ಯಾವ ತರ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳು ಭಾದ್ರಪದ ಮಾಸ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಭಾದ್ರಪದ ಮಾಸ, ಆಮೇಲೆ ಆಶ್ವೀಜ ಮಾಸ. ಭಾದ್ರಪದ ಮಾಸ ಆಧ್ಯಾತ್ಮಿಕ ಮಾಸ, ಧಾರ್ಮಿಕ ಮಾಸ ಮತ್ತು ಇದು ಪವಿತ್ರವಾದ ತಿಂಗಳು. ಇದಾದ್ಮೇಲೆ ಆಶ್ವೀಜ ಮಾಸ ಆರಂಭ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ವೃಷಭ ರಾಶಿಯವರಿಗೆ ತಿಂಗಳ ಭವಿಷ್ಯ ತಿಳಿಸೋಕ್ಕಿಂತ ಮುಂಚೆ ನೀವೆಲ್ಲ ನನ್ನ ವಿಡಿಯೋ ನೋಡಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ಲೈಕ್ ಮಾಡಬೇಕು. ವಿಡಿಯೋ ಲೈಕ್ ಮಾಡಿದ್ಮೇಲೆ ಬರೀ ಸಬ್ಸ್ಕ್ರೈಬ್ ಮಾಡ್ಕೊಳ ಮಾಡ್ಕೊಂಡ್ರಾಗಲ್ಲ, ನೋಟಿಫಿಕೇಶನ್ ಬೆಲ್ ಆಲ್ ಅಂತ ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಕೆಲವರೆಲ್ಲ ಕಮೆಂಟ್ ಮಾಡ್ತಿರ್ತೀರಾ, ಗುರೂಜಿ ನೀವು ಹೇಳೋ ಭವಿಷ್ಯ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಈ ತಿಂಗಳು ಇದೇ ತರ ನಡೆದೇ ನಡೀತು. ಇನ್ನು ಕೆಲವರು ಹೇಳ್ತೀರಾ, ಗುರೂಜಿ ಹೋದ್ ತಿಂಗಳು ಹೇಳಿದ್ದು ಕರೆಕ್ಟಾಗಿ ನಡೀತು, ಈ ತಿಂಗಳು ಅಷ್ಟೊಂದು ನಡೆದಿಲ್ಲ. ಇನ್ನು ಕೆಲವರು ಹೇಳ್ತೀರಾ, ನಾನು ಎರಡು ಮೂರು ತಿಂಗಳಿಂದ ನೋಡ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ಏನು ನಡೀತಾ ಇಲ್ಲ ಅಂತ ನೀವು ಹೇಳ್ತೀರಾ. ಅದಕ್ಕೆ ಏನು ಕಾರಣ ಅಂದ್ರೆ, ನಾನು ಹೇಳ್ತಾ ಇರೋದು ಗೋಚಾರ ಫಲ, ಇದು ಜನರಲ್ ಪ್ರಿಡಿಕ್ಷನ್. ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ, ಸರ್ವಾಷ್ಟಕ ವರ್ಗ ಮತ್ತು ಭಿನ್ನಾಷ್ಟಕ ವರ್ಗ, ಯಾವ ರಾಶಿನಲ್ಲಿ ಯಾವ್ಯಾವ ಗ್ರಹಗಳು ಎಷ್ಟೆಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಇದೆಲ್ಲ ನನಗೆ ಗೊತ್ತಾ? ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ಎಕ್ಸಾಕ್ಟ್ ಆಗಿ ನಿಮಗೆ ಪ್ರಿಡಿಕ್ಷನ್ಸ್ ಅನ್ನ ಹೇಳಿ ಪರಿಹಾರ ಕೂಡ ತಿಳಿಸಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ನೀವು ಬರೆದಿಟ್ಕೋಬೇಕು ಮನಸ್ಸಲ್ಲಿ. ಹಾಗಾದ್ರೆ ಈ ತಿಂಗಳಲ್ಲಿ ಬಹಳ ವಿಶೇಷ ವಿಶೇಷವಾದಂತಹ ಮಾಸ ಏನು? ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಅನಂತ ಪದ್ಮನಾಭ ವ್ರತ. ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ರಾಹು ಜಯಂತಿ. ಯಾರಿಗೆ ರಾಹು ದೋಷ ಇದೆ, ರಾಹು ಜಯಂತಿ ದಿನ ರಾಹು ಕೇತುಗಳ ಪೂಜೆ ಮಾಡ್ರಿ. ಅವತ್ತು ಅನಂತನ ಹುಣ್ಣಿಮೆ ರವಿವಾರ. ಅನಂತ ಪದ್ಮನಾಭ ವ್ರತ ಎಲ್ಲಿದೆ? ಭವಿಷ್ಯೋತ್ತರ ಪುರಾಣದಲ್ಲಿ ಇದ್ರ ಪೂಜೆ ಬಗ್ಗೆ ತಿಳಿಸಲಾಗಿದೆ. ಅನಂತ ಪದ್ಮನಾಭ ವ್ರತವನ್ನ ಹೇಗ್ ಮಾಡ್ಬೇಕು ಅಂದ್ರೆ, ಅನಂತ ಪದ್ಮನಾಭ ಸ್ವಾಮಿಯನ್ನ ಆವಾಹನ ಮಾಡಬೇಕು. ಅನಂತ ದಾರದೊಡನೆ ಪೂಜಿಸಿ ದಾರವನ್ನ ಧರಿಸುವುದರಿಂದ ಎಲ್ಲರಿಗೂ ಕೂಡ ಅಷ್ಟೈಶ್ವರ್ಯ, ಸುಖ ಸಂತಾನ, ಕೀರ್ತಿ ಕೂಡ ಲಭಿಸುತ್ತೆ ಅನ್ನುವಂಥದ್ದು ಭವಿಷ್ಯೋತ್ತರ ಪುರಾಣದಲ್ಲಿ ತಿಳಿಸಲಾಗಿದೆ. ಸೋಮವಾರ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಹಾಲಯ ಪಕ್ಷಾರಂಭ ಆರಂಭ ಆಗುತ್ತೆ. ಏನು ಪಕ್ಷಾರಂಭ ಅಂದ್ರೆ ಏನು? ಶ್ರಾದ್ದಗಳು ಮಾಡುವಂಥದ್ದು. ಶ್ರಾದ್ದಾರಂಭ ಭಾದ್ರಪದ ಕೃಷ್ಣ ಪಾಡ್ಯಮಿಯಿಂದ ಅಮಾವಾಸ್ಯೆವರೆಗೂ ಮಹಾಲಯ ಪಕ್ಷ ಆಚರಣೆ. ಈ ಪಕ್ಷ ಪೂರ್ತಿ ಮೃತತಿಥಿಗಳಿ ಮೃತತಿಥಿಗಳಲ್ಲಿ ಪಿತೃ ಪ್ರೀತ್ಯಾರ್ಥವಾಗಿ ಶ್ರಾದ್ದ ತರ್ಪಣಾದಿಗಳನ್ನ ನೀವು ನಡೆಸಬೇಕಾಗತ್ತೆ. ಯಾಕೆಂದ್ರೆ ನಮ್ಮ ಪಿತೃಗಳನ್ನ ನೆನಪು ಮಾಡ್ಕೊಳ್ಳುವಂಥದ್ದು, ಅವರ ಶಾಂತಿಗೋಸ್ಕರ ನಾವು ಪೂಜೆ ಮಾಡುವಂಥದ್ದು. ಯಾಕೆಂದ್ರೆ ನಾವು ಅವರ ವಂಶಸ್ಥರಾಗಿರ್ತೀವಿ. ಆಗ ಪಿತೃದೋಷಗಳು ಇದ್ರೆ ಅದನ್ನ ಪರಿಹಾರ ಮಾಡ್ಕೊಳ್ಳೋಕ್ಕೂ ಕೂಡ ಈ ಸಮಯ ಬಹಳ ಉತ್ತಮವಾದಂಥದ್ದು. ಎಲ್ಲರೂ ಕೂಡ ಬರೆದಿಟ್ಕೊಳ್ಳಿ. ನಮ್ಮ ನಾವು ಮಾಡಿರುವಂತಹ ಪಾಪ ಪುಣ್ಯ ಕರ್ಮಗಳು ನಮ್ಮ ಜೊತೆಗಿರುತ್ತೆ, ನಮ್ಮ ಪೂರ್ವಿಕರು ಮಾಡಿರುವಂತಹ ಪಾಪ ಕರ್ಮಗಳು ಕೂಡ ನಮ್ಮ ಜೊತೆಗಿರುತ್ತೆ, ಅಥವಾ ಅವರ ಆಶೀರ್ವಾದಗಳು ಕೂಡ ನಮ್ಗೆ ಬೇಕಾಗುತ್ತೆ. ಅದಕ್ಕೆ ಇದನ್ನೆಲ್ಲ ನೀವು ಸರಿಯಾಗಿ ಪರಿಹಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ತಂದೆ ತಾಯಿ ಏನ್ ಹೇಳ್ತಾರೆ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಾವು ಪಾಪ ಮಾಡಬಾರ್ದು, ಅವರೊಬ್ಬರಿಗೆ ಬರುತ್ತಾ ಮಕ್ಕಳಿಗೂ ಬರುತ್ತಾ ಅನ್ನುವಂತಹ ವಿಷಯ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಮಹಾಲಯ ಅಮಾವಾಸ್ಯೆ, ಅದಾದ ಮೇಲೆ ಮಹಾನವಮಿ. ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಶರವಾನ್ನ ವ್ರತಾರಂಭ ಆರಂಭ ಆಗುತ್ತೆ. ಅಂದ್ರೆ ಆಶ್ವಯುಜ ಮಾಸ ಆರಂಭ, ಭಾದ್ರಪದ ಮಾಸ ಮುಕ್ತಾಯ ಆಗುತ್ತೆ. ಶುಕ್ಲ ಪಾಡ್ಯಮಿಯಿಂದ ನವಮದರವರೆಗೂ ಶಕ್ತಿ ದೇವತೆಗಳನ್ನ ಪೂಜೆ ಮಾಡುವಂತಹ ದಿನಗಳು. ದುರ್ಗೆಯನ್ನ ವಿವಿಧ ರೂಪಗಳಲ್ಲಿ ಪೂಜೆ ಮಾಡಬೇಕು. ಈ ದಿನಗಳಲ್ಲಿ ಕಾಳರಾತ್ರಿ, ಸರಸ್ವತಿ ಪೂಜೆ, ದುರ್ಗಾಷ್ಟಮಿ, ಆಯುಧ, ಗಜಾಶ್ವ ಪೂಜೆಗಳನ್ನ ವಿಶೇಷವಾಗಿ ನಾವು ಆಚರಿಸಬೇಕಾಗತ್ತೆ. ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸರಸ್ವತ್ಯ ವಾಹನಂ ಅನ್ನುವಂತಹ ವ್ರತ. ಈ ವ್ರತ ಸ್ಕಂದ ಪುರಾಣದಲ್ಲಿ ತಿಳಿಸಲಾಗಿದೆ. ಯಾರ್ಯಾರಿಗೆ ಮಕ್ಕಳಿಗೆ ವಿದ್ಯೆಗೆ ಕಡಿಮೆ ಆಗ್ತಾ ಇದೆ, ಒಳ್ಳೆ ಮಾರ್ಕ್ಸ್ ತೆಗಿತಾ ಇಲ್ಲ, ಓದಕ್ಕೆ ಆಸಕ್ತಿ ಇಲ್ಲ ಅನ್ನುವಂಥವ್ರು ಈ ವ್ರತವನ್ನ ಮಾಡಲೇಬೇಕು. ಆಶ್ವಯುಜ ಶುಕ್ಲ ಪಕ್ಷದ ಮೂಲಾ ನಕ್ಷತ್ರ, ಸರಸ್ವತಿ ದೇವಿಯ ನಕ್ಷತ್ರ ಯಾವುದು? ಮೂಲಾ ನಕ್ಷತ್ರ. ಪುಸ್ತಕದಲ್ಲಿ ಸರಸ್ವತಿಯನ್ನು ಆಹ್ವಾನ ಮಾಡಿ ಪೂಜಿಸಬೇಕು. ಈ ವ್ರತಾಚರಣೆಯಿಂದ ಸಕಲ ಪಾಪಗಳು ಪರಿಹಾರವಾಗಿ ಸರಸ್ವತಿಯ ಅನುಗ್ರಹ ನಿಮಗೆ ದೊರಕುತ್ತೆ. ಇದು ಈ ತಿಂಗಳ ವಿಶೇಷತೆಯನ್ನು ತಿಳಿಸಿದ್ದೀನಿ. ಈಗ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳಿ. ಶುಕ್ರ ಈ ತಿಂಗಳು ಕರ್ಕಾಟಕ ರಾಶಿಯಲ್ಲಿ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಇದ್ದು, ಹದಿನಾಲ್ಕನೇ ತಾರೀಕು ಹನ್ನೆರಡು ಗಂಟೆ ಹದಿನೇಳು ನಿಮಿಷಕ್ಕೆ ನಿಮ್ಮ ರಾಶ್ಯಾಧಿಪತಿ ಶುಕ್ರ ಪಂಚಮ ಭಾ ಚತುರ್ಥ ಭಾವ ಸಿಂಹ ರಾಶಿಗೆ ರಾಶಿ ಪ್ರವೇಶ ಆಗ್ತಾನೆ ಶುಕ್ರ. ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧ ಬೆಳಿಗ್ಗೆ ಹನ್ನೊಂದು ಗಂಟೆ ಏಳು ನಿಮಿಷಕ್ಕೆ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ. ಆಮೇಲೆ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ರಾತ್ರಿ ಒಂದು ಗಂಟೆ ನಲವತ್ತೇಳು ನಿಮಿಷಕ್ಕೆ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ. ಶುಕ್ರ ತೃತೀಯ ಭಾವ ಉಪಚಯ ಸ್ಥಾನದಲ್ಲಿದ್ದಾಗ ನಿಮ್ಮ ಜೀವನ ರಹಸ್ಯವಾದಂತಹ ಜೀವನ ಇರುತ್ತೆ. ಶುಕ್ರ ತೃತೀಯ ಭಾವದಲ್ಲಿದ್ದಾಗ ನಿಮಗೆ ಧೈರ್ಯ ಹೆಚ್ಚು ಮಾಡ್ತಾನೆ, ಸ್ಥೈರ್ಯ ಹೆಚ್ಚು ಮಾಡ್ತಾನೆ. ಮೂರನೇ ಮನೆ ಅಂದಾಗ ಉಪಚಯ ಸ್ಥಾನ ಮತ್ತು ದುಸ್ಥಾನ ಅಂತಾನೂ ಕೂಡ ಕರೆಯಲಾಗುತ್ತೆ. ಆದ್ರೆ ಗೋಚಾರದಲ್ಲಿ ಶುಕ್ರ ತೃತೀಯ ಭಾವದಲ್ಲಿದ್ದಾಗ ಶುಭ ಫಲಗಳನ್ನ ಕೊಡ್ತಾನೆ. ಉತ್ತಮವಾದ ನೆರೆಹೊರೆ, ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಸಕ್ಸಸ್, ರಹಸ್ಯವಾಗಿ ಸಕ್ಸಸ್ ಆಗ್ಬಿಡ್ತೀರಿ. ಯಾರಿಗ್ ಗೊತ್ತೇ ಇರಲ್ಲ ನಿಮಗೆ ಪ್ರಮೋಷನ್ ಸಿಗುತ್ತೆ ಅಂತ, ಸಿಕ್ಬಿಡುತ್ತೆ. ತಾವು ಮಾಡಿದ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಸಫಲತೆ, ಜಯ ಪ್ರಾಪ್ತಿಯಾಗುತ್ತೆ. ಜನರಿಂದ ನಿಮಗೆ ಸನ್ಮಾನಗಳಾಗತ್ತೆ. ಸಹೋದರ ಸಹೋದರಿಯಿಂದ ಸಂತೋಷವನ್ನ ಪಡಿತೀರಿ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ದೊರೆಯುತ್ತೆ. ಸಕಾರಾತ್ಮಕ ಫಲ ದೊರೆಯುತ್ತೆ ನಿಮಗೆ. ಕಲಿಕೆಯಲ್ಲಿ ವಿದ್ಯಾರ್ಥಿಗಳಿಗೆ ಯಾವುದಾದ್ರೂ ಕಾಯಿಲೆಗಳಿದ್ರೆ ವ್ಯಾಧಿಯಿಂದ ಮುಕ್ತಿಯನ್ನ ಹೊಂದುತ್ತೀರಿ. ಶುಕ್ರ ಇವೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ನಿಮ್ಮ ಜನ್ಮ ರಾಶಿಯಾಧಿಪತಿನೇ ಶುಕ್ರ. ತೃತೀಯ ಭಾವದಿಂದ ಚತುರ್ಥ ಭಾವಕ್ಕೆ ಹೋದಾಗ ನಿಮ್ಗೆ ಉತ್ತಮವಾದ ಯೋಚನೆಯನ್ನ ಕೊಡ್ತಾನೆ. ಸ್ತ್ರೀ ಸ್ನೇಹ ಪ್ರಾಪ್ತಿಯಾಗುತ್ತೆ. ವೃತ್ತಿಯಲ್ಲಿ ಉಲ್ಲಾಸ, ಸಂತೋಷ, ಸುಖ, ತಾಯಿಯಿಂದ ಅನುಕೂಲಗಳನ್ನ ವೃಷಭ ರಾಶಿ ಜಾತಕರು ಈ ತಿಂಗಳು ಪಡಿತೀರಿ. ಹಾಗಾದ್ರೆ ಏನು ನೆಗೆಟಿವ್ ಆಗದೇ ಇಲ್ವಾ? ಯಾಕೆಂದ್ರೆ ಬುಧ ಪಂಚಮ ಭಾವ ಕೊಟ್ಟೋಗ್ತಾನೆ. ಅಂದ್ರೆ ಈ ತಿಂಗಳು ಹದಿನೈದನೇ ತಾರೀಕು ಮೇಲೆ ಯಾವುದಕ್ಕೆ ತೊಂದರೆ ಆಗ್ಬೋದು? ಬುಧ ನಿಮಗೆ ದ್ವಿತೀಯಾಧಿಪತಿ, ಧನಾಧಿಪತಿ ಮತ್ತು ಪಂಚಮಾಧಿಪತಿ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ತೊಂದರೆ, ಮಕ್ಕಳ ವಿಚಾರದಲ್ಲಿ ತೊಂದರೆಗಳಾಗ್ಬೋದು, ಧನಕ್ಕೆ ತೊಂದರೆ ಆಗುವಂಥದ್ದು. ಯಾಕಂದ್ರೆ ಧನ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ದುಡ್ಡಿಲ್ಲ ಅಂದ್ರೆ ಏನಕ್ಕೂ ಬೆಲೆ ಇಲ್ಲ. ನಿಮ್ಗೆ ಒಳ್ಳೆ ಗುಣ ಇದೆಯಾ? No value. ನಿಮಗೆ ನಾಲೆಜ್ ಇದೆಯಾ? ನಾಲೆಜ್ ಇದ್ಮೇಲೆ ನಿಮ್ಮ ಹತ್ರ ಯಾಕೆ ದುಡ್ಡಿಲ್ಲ? Knowledge is source of income ಅಂತಾರೆ ಅನ್ನೋಂತಹ ಯೋಚನೆ ಬಂದ್ಬಿಡುತ್ತೆ. ಅದಕ್ಕೆ ಜ್ಞಾನ ಇದ್ದಾಗ ದುಡ್ಡು ಬರ್ಲೇಬೇಕಲ್ವಾ? ಅದಕ್ಕೆ ನಾಲೆಜ್ಗೂ ಕೂಡ ಇಲ್ಲ. ಈ ಕಾಲದಲ್ಲಿ ಏನಕ್ಕಿದೆ? ದುಡ್ಡಿಗೆ ಜಾಸ್ತಿ ಬೆಲೆ ಇರೋದ್ರಿಂದ ನಿಮಗೆ ದುಡ್ಡಿನ ವಿಚಾರದಲ್ಲಿ ಬಹಳ ಎಚ್ಚರವಾಗಿ ಇರಬೇಕು. ಧನಕ್ಕೆ ತೊಂದರೆ ಆಗ್ಬೋದು.
ಅಥವಾ ಕೆಲವರು ಇತರರ ಜೊತೆ ದಾಂಪತ್ಯ ಜೀವನದಲ್ಲಿ ಪ್ರವೇಶ, ಅಲ್ಲಿಯೂ ತೊಂದರೆ. ಎಲ್ಲರಿಗೂ ಅಲ್ಲ, ಕೆಲವರಿಗೆ, ಅಂಡರ್ಲೈನ್ ಮಾಡ್ಕೊಳ್ಳಿ. ಇನ್ನು ಕೆಲವರಿಗೆ ಸೋಮಾರಿತನ, ಜ್ಞಾನ ಕಮ್ಮಿ ಆಗ್ಬಿಡೋದು, ಈ ತರ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗುವಂತ ಸಾಧ್ಯತೆಗಳು. ಹಾಗಾದ್ರೆ ಪರಿಹಾರ ಇಲ್ವಾ? ಖಂಡಿತ ಪರಿಹಾರ ಕೊನೆಗೆ ನಾನು ನಿಮ್ಗೆ ಹೇಳ್ತೀನಿ, ಏನ್ ಪರಿಹಾರವನ್ನ ನೀವು ಮಾಡ್ಕೋಬೇಕು. ಹಾಗಾದ್ರೆ ಕುಜ ಆರನೇ ಮನೆಗೆ ಸಂಚಾರ ಆಗ್ತಿದಾನಲ್ಲ ಅಂದ್ರೆ ನೀವು ಶತ್ರುಗಳ ಮೇಲೆ ಜಯ ಪ್ರಾಪ್ತಿ ಆಗತ್ತೆ ನಿಮಗೆ. ಅವಿವಾಹಿತರಿಗೆ ವಿವಾಹ ಯೋಗ. ಅಕಸ್ಮಾತ್ ವಿವಾಹ ಆಗಿ ಡೈವರ್ಸ್ ಆಗಿರೋರ್ಗೆ ಮತ್ತೆ ಮರು ವಿವಾಹ ಪ್ರಯತ್ನ ಮಾಡ್ತಾ ಇದೀವಲ್ಲ, ನಿಮಗೂ ಕೂಡ ವಿವಾಹ ಯೋಗ. ಯಾಕಂದ್ರೆ ಮಂಗಳ ಗ್ರಹ ಅಂದ್ರೆ ಜಾತಕದಲ್ಲಿ ಕುಜ ದೋಷ ನೋಡ್ತೀವಿ. ಕುಜ ಅಂದಾಗ ಪತಿ, ಸ್ತ್ರೀಗೆ ಒಳ್ಳೆ ಗಂಡ ಸಿಗ್ಬೇಕು ಅನ್ನುವಂತ ಯೋಚನೆ ಇರುತ್ತೆ. ಹಾಗಾದ್ರೆ ಒಳ್ಳೆ ಗಂಡ ಅಂದಾಗ ಒಳ್ಳೆ ಪತಿ ಅಂದ್ರೆ ಯಾವ ತರ ಪತಿ ಇರ್ಬೇಕು? ಶ್ರೀರಾಮನಂತೆನಾ ಶ್ರೀಕೃಷ್ಣನಂತೆನಾ? ಪತಿ ನೀವು ಮದುವೆ ಆದ ಮೇಲೆ ಮಕ್ಕಳಾಗ್ತಾರಾ ಇಲ್ವಾ, ಆಯುಷ್ ಚೆನ್ನಾಗಿದೆಯಾ, ಆರೋಗ್ಯ ಚೆನ್ನಾಗಿದೆಯಾ, ನಿಮಗೆ ಸಿಗುವಂತಹ ವಧು ನಿಮಗೆ ನಿಮ್ಮ ಮನೆಗೆ ಹೊಂದ್ಕಂತಾರ ಇಲ್ವಾ, ಅವೆಲ್ಲ ನೀವು ನಿಮ್ಮ ಜನ್ಮ ಜಾತಕದ ಜೊತೆಗೆ ನೀವು ಯಾರನ್ನ ಅಲಯನ್ಸ್ ಹುಡುಕ್ತಾ ಇದ್ದೀರೋ ವಧು ವರ ಇಬ್ಬರ ಜಾತಕವನ್ನು ತೋರಿಸಿದಾಗ ನೀವು ಜಾತಕದಲ್ಲಿ ಏನು ದೋಷ ಇದೆಯೋ ಅದು ಪರಿಹಾರ ಮಾಡಿಕೊಂಡಾಗ ವಿವಾಹ ಜೀವನ ಚೆನ್ನಾಗಿರುತ್ತೆ. That is called marriage astrology. ಸುಮ್ಮನೆ ನಾನು ಹೋದೆ ದೇವಸ್ಥಾನದಲ್ಲಿ ಪುರೋಹಿತರನ್ನ ಕೇಳಿದೆ, ಇಷ್ಟು ನಂಬರ್ ಬಂತು, ನಾನು ವಿವಾಹ ಆಗ್ಬಿಟ್ಟೆ ಗುರುಜಿ ನೀವ್ ಹೇಳಿದ್ರಿ ಅಂತ ನನಗೆ ಕಾಲ್ ಮಾಡಿ ದೋಷವನ್ನ ಹಾಕಬಾರ್ದು. ಆದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ದೀರ್ಘಕಾಲದ ಯಾವುದಾದ್ರೂ ವ್ಯಾಧಿಗಳಿದ್ರೆ ಈ ತಿಂಗಳು ಹದಿನೈದನೇ ತಾರೀಕು ಮೇಲೆ ನಿವಾರಣೆ ಆಗುತ್ತೆ. ಕೀರ್ತಿ ವಿಜಯನೂ ಕೂಡ ನಿಮ್ಗೆ ಪ್ರಾಪ್ತಿಯಾಗತ್ತೆ. ಯಾರಿಗೆ ಕುಜ ದಶೆ ಕುಜ ಭುಕ್ತಿ ನಡೀತಾ ಇರೋರು ಅವಾಗ್ಲೇ ತೊಂದರೆ ಅಂದ್ರೆ ಈಗಾಗ್ಲೇ ಸರಿ ಅಂತಿದ್ದೀರಾ ಅಂತ ಕೆಲವರು ಕಮೆಂಟ್ ಮಾಡ್ತಾರೆ. ಯಾಕೆಂದ್ರೆ ಯಾವ ದಶಾಭುಕ್ತಿ ನಡೀತಿದೆಯೋ ಅದ್ರ ಮೇಲೆ, ಯಾವ ಗ್ರಹಗಳು ಎಷ್ಟೆಷ್ಟು ಬಿಂದುಗಳು ಕೊಟ್ಟಿದ್ದಾರೆ ನಿಮ್ ಜಾತಕದಲ್ಲಿ ಅದ್ರ ಮೇಲೆ ಇವೆಲ್ಲ ಪ್ರಿಡಿಕ್ಷನ್ ನಿಂತಿರುತ್ತೆ. ಈಗ ನಾನು ಹೇಳ್ತಿರೋದು ಜನರಲ್ ಪ್ರಿಡಿಕ್ಷನ್. ಕುಜ ದಶೆ ಕುಜ ದಶೆ ಇದ್ರೆ ಕಾಯಿಲೆಗಳು ವಾಸಿ ಆಗುತ್ತೆ. ಅದೇ ನಿಮಗೆ ಬುಧ ದಶೆ ನಡೀತಾ ಇದ್ರೆ ಸ್ವಲ್ಪ ನರಗಳ ಚರ್ಮಗಳ ರೋಗಗಳು ಉಂಟಾಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ವಿದ್ಯಾರ್ಥಿಗಳಿಗೆ ಜ್ಞಾಪಕ ಶಕ್ತಿ ಇರಲ್ಲ, ಎಷ್ಟು ಓದಿದ್ರು ಕೂಡ ಯಾಕೋ ಜ್ಞಾಪಕನೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಕೂಡ ಉದ್ಭವ ಆಗುತ್ತೆ. ಇದು ವೃಷಭ ರಾಶಿ ಸೆಪ್ಟೆಂಬರ್ ತಿಂಗಳ ಭವಿಷ್ಯ. ನಿಮ್ಗೆ ಆಲ್ರೆಡಿ ಗುರುಬಲ ಇದೆ ಅನ್ನೋದು ಗೊತ್ತು. ಗುರುಬಲ ಇದ್ದಾಗ ವಿವಾಹಗಳಾಗುವಂಥದ್ದು, ಕುಟುಂಬ ಅಭಿವೃದ್ಧಿ ಆಗುವಂಥದ್ದು, ಧನ ಪ್ರಾಪ್ತಿ ಆಗುವಂಥದ್ದು ಇದೆಲ್ಲ ಆಗುತ್ತೆ. ಹಾಗಾದ್ರೆ ನೀವು ಈ ತಿಂಗಳು ಏನ್ ಪರಿಹಾರ ಮಾಡ್ಕೋಬೇಕು ಅಂದಾಗ, ಮಂತ್ರ ಬರೆದಿಟ್ಕೊಳ್ಳಿ, ಪೇಪರು ಪೆನ್ ತಗೊಳ್ಳಿ. ಈ ಮಂತ್ರ ಜಪ ಮಾಡೋದ್ರಿಂದ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಕಾತ್ಯಾಯಿನಿ ಮಹಾಮಾಯೆ ಖಡ್ಗಬಾಣ ಧನುರ್ಧರೆ ಖಡ್ಗಧಾರಿಣಿ ಚಂಡಿ ಶ್ರೀ ದುರ್ಗಾದೇವಿ ನಮೋಸ್ತುತೆ. ಈ ಮಂತ್ರ ಜಪ ಮಾಡಬೇಕು. ಇನ್ನೊಂದ್ಸಲ ಹೇಳ್ತೀನಿ. ಕಾತ್ಯಾಯಿನಿ ಮಹಾಮಾಯೆ ಖಡ್ಗಬಾಣ ಧನುರ್ಧರೆ ಖಡ್ಗಧಾರಿಣಿ ಚಂಡಿ ಶ್ರೀ ದುರ್ಗಾದೇವಿ ನಮೋಸ್ತುತೆ ಅಂತೇಳಿ ಪ್ರಾರ್ಥನೆ ಮಾಡಿ. ರಾಹುಕಾಲದಲ್ಲಿ ದುರ್ಗಾದೇವಿಯ ದರ್ಶನವನ್ನ ನೀವು ಮಾಡೋದ್ರಿಂದ, ಅದರಲ್ಲೂ ಶುಕ್ರವಾರ ಅಥವಾ ಮಂಗಳವಾರ ರಾಹುಕಾಲದಲ್ಲಿ ದರ್ಶನ ಮಾಡೋದ್ರಿಂದ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ರುದ್ರಾಭಿಷೇಕವನ್ನ ಮಾಡಿಸಿ, ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಾನೀಗ ವೃಷಭ ರಾಶಿ ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ವಿಡಿಯೋನ ಶೇರ್ ಮಾಡ್ತಾ ಹೋಗಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram Telegram ಗ್ರೂಪಲ್ಲೆಲ್ಲ. ನಿಮಗೆಲ್ಲ ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.